ಎಲ್ರಿಗೂ ನಮಸ್ತೆ. ಇದು ಇವತ್ತು ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಕ್ಲೀನಾಗಿ ತೊಳೆದಿಟ್ಕೊಂಡಿರೋದು, ಒಂದು ಕೆ ಜಿಗಿಂತ ಜಾಸ್ತಿ ಇದೆ ಮೀನು. ಇದು ತುಂಬ ಟೇಸ್ಟ್ ಬರುತ್ತೆ ಸಾಂಬಾರು. ಅದಕ್ಕಿಲ್ಲಿ ಯಾವುದೇ ಮಸಾಲೆ ಉಪಯೋಗಿಸ್ದಂಗೆ ಒಂದು ಮಸಾಲೆ ಹುರಿದು ಬಿಟ್ಟು, ಯಾವಾಗಲೂ ಮೀನು ಸಾಂಬಾರು ಹಂಗೆ ಮಾಡ್ತಾಯಿದ್ವಿ, ಹಾಗೆ ಹಸಿದೆ ಹಾಕ್ಬಿಟ್ಟು ಹುರಿದು ಬಿಟ್ಟು ಯಾವುದೇ ಮಸಾಲೆ ಉಪಯೋಗಿಸ್ದಂಗೆ ಒಂದು ಸಾಂಬಾರು ಮಾಡೋಣ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಮೂರನ್ನು ಹುರ್ಕೊಂಬಿಡೋಣ. ಸ್ವಲ್ಪ ಫ್ರೈ ಆಗಿದೆ. ಇವಾಗ ಕೊತ್ತಂಬರಿನೂ ಸೇರಿಸ್ಬಿಡೋಣ. ಇನ್ನು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಅರಿಶಿನ ಇವಾಗಲೇ ಹಾಕ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾವು ಈ ಟೈಮಲ್ಲಿ ಹಸಿರು ಮೆಣಸಿನ್ಕಾಯಿ ಮೂರರಿಂದ ನಾಲ್ಕು ಹಾಕಿರೋದ್ರಿಂದ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಪುಡಿನೂ ಇವಾಗಲೇ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಸ್ವಲ್ಪ ಒಂದು ಮೂವತ್ತು ಸೆಕೆಂಡು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ಶುಂಠಿ ಬೆಳ್ಳುಳ್ಳಿ ರುಬ್ಬಿರೋ ಜಾರೇನೆ ತಣ್ಣಗಾಗಿದೆ ಮಸಾಲೆ ಹುರಿದಿರೋದು, ಇದನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ಬಾಣಲೆ ತೊಳೆದ ನೀರನ್ನೇ ಹಾಕಿದ್ದೀನಿ, ನುಣ್ಣು ರುಬ್ಕೊಂಬಿಡೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ಅರ್ಧ ಸ್ಪೂನ್ ಸಾಸಿವೆ ಹಾಕಿದ್ದೀನಿ, ಒಂದು ಕಾಲು ಸ್ಪೂನ್ ಮೆಂತ್ಯ ಹಾಕೋಣ. ಮೆಂತ್ಯನ ಹುರಿದ್ಬಿಟ್ಟು ರುಬ್ಬಕ್ಕಾರು ಹಾಕ್ಬೋದು, ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಕರಿಬೇವು ಹಾಕೋಣ. ಚೆನ್ನಾಗಿ ಸಿಡಿಲಿ, ಸಾಸಿವೆ ಸಿಡಿದಿದೆ, ಸ್ವಲ್ಪ ಕರಿಬೇವು ಹಾಕೋಣ. ಇವಾಗ ರುಬ್ಬಿರೋ ಮಸಾಲೆನ ಹಾಕೋಣ. ಇವಾಗ ಉಪ್ಪು ಹಾಕೋಣ. ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಬೆಳ್ಳುಳ್ಳಿ ಪೇಸ್ಟು ಹುರಿಬೇಕಾದ್ರೆ ಹಾಕಬೇಕಾಗಿತ್ತು ಅಥವಾ ಒಗ್ಗರಣೆಗೆ ಹಾಕಬೇಕಾಗಿತ್ತು, ನಾನು ಮರ್ತು ಬಿಟ್ಬಿಟ್ಟೆ. ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಜಾರ್ ತೊಳೆದು ನೀರು ಹಾಕಿಬಿಡೋಣ. ನಮಗೆ ಖಾರ ಉಪ್ಪು ಎಲ್ಲ ನೋಡ್ಕೊಂಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇವಾಗ ಕುದೀತಾ ಇದೆ. ನಾನು ಸ್ವಲ್ಪ ಹುಳಿ ರಸನೂ ಹಾಕ್ತಾಯಿದ್ದೀನಿ. ಎರಡು ಟೊಮೊಟೊ ಹಾಕಿರೋದ್ರಿಂದ ಬೇಕಂದರೆ ಇನ್ನೂ ಒಂದು ಟೊಮೊಟೊ ಹಾಕ್ಕೋಬೋದು. ಹುಳಿ ರಸ ಹಾಕಿದ್ದೀನಿ, ಕುದೀಲಿ ಇನ್ನೊಂದು ನಾಲ್ಕು ನಿಮಿಷ. ಇವಾಗ ಏಳರಿಂದ ಎಂಟು ನಿಮಿಷ ಕುದ್ದಿದೆ, ನೋಡೋಣ. ಉಪ್ಪು ಇನ್ನೂ ಸ್ವಲ್ಪ ಕಡಿಮೆ ಇತ್ತು ಹಾಕಿದ್ದೀನಿ. ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ. ಇವಾಗ ಮೀನು ಹಾಕೋಣ. ಸ್ವಲ್ಪ ತಲೆ ದೊಡ್ಡದೇ ಇದೆ, ಇದು ಒಂದೂವರೆ ಕೆ ಜಿ ಮೀನಿಂದ ಇದೆ, ಅದರಿಂದ ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಕುದಿ ಬರಲಿ. ಸ್ವಲ್ಪ ಕುದಿ ಬಂದರೆ ಸಾಕಿಲ್ಲ ಅಂದರೆ ತುಂಬ ಇದಾಗ್ಬಿಡುತ್ತೆ ಮೀನು. ಸ್ವಲ್ಪ ಕುದಿ ಬರಲಿ. ಇವಾಗ ಒಂದೆರಡು ನಿಮಿಷ ಕುದ್ದಿದ್ದೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಬಿಡೋಣ. ತುಂಬ ಚೆನ್ನಾಗಿ ಕುದ್ದಿದೆ.
ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೆ, ಮುದ್ದೆಗೆ, ಮುದ್ದೆಗಂತೂ ತುಂಬ ಬೆಸ್ಟ್. ನಾವು ಮಸಾಲೆ ಹಾಕಿಲ್ಲ, ಕಾಯಿ ಹಾಕಿಲ್ಲ. ನಾವು ಈರುಳ್ಳಿ ಮತ್ತೆಲ್ಲ ಹುರಿಯೋ ಟೊಮೊಟೊ ಹುರಿಯೋದ್ರಿಂದ ಅದೇ ತಿಕ್ನೆಸ್ ಬರುತ್ತೆ. ತುಂಬ ತುಂಬ ಅದ್ಭುತ. ಇನ್ನೂ ಒಂದು ಟೊಮೊಟೊ ಬೇಕಾದ್ರೆ ಹಾಕ್ಕೋಬೋದು. ಮಸಾಲೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ನೋಡಿ, ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.